ಹಾಗೆ ನೋಡಿ, ಇದು ಬ್ಲೌಸ್ ಕೂಡ ರೆಡಿ ಆಯಿತು. ಈ ಥರ ರೆಡಿ ಪೈಪಿಂಗ್ ಹಾಕ್ಬಿಟ್ಟು ಸಿಂಪಲ್ಲಾಗಿ ಸ್ಟಿಚ್ ಮಾಡಿದ್ದೀನಿ, ತುಂಬ ಗ್ರ್ಯಾಂಡ್ ಏನಿಲ್ಲ. ಬ್ಯಾಕ್ ಸೈಡು ಇದು. ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, chandu kannada vlogsಗೆ welcome. ಸ್ನೇಹಿತರೆ, ಇವತ್ತು ಇದೊಂದು ಬ್ಲೌಸ್ನ ಸ್ಟಿಚಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ನೋಡಿ, ಯಾವುದೇ ರೀತಿ ಡಿಸೈನ್ ಏನೂ ಮಾಡ್ತಾಯಿಲ್ಲ. ಈ ಥರ ಪ್ಲೈನಾಗೆ ಇದಕ್ಕೆ ಪೈಪಿಂಗ್ನ ಕೊಟ್ಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೋಡಿ, ಇದು ಕೂಡ ಅಷ್ಟೇ ಮಾಮೂಲಿ ಟಕ್ಸ್, ಫೋರ್ ಟಕ್ಸ್ ಬರುತ್ತಲ್ಲ, ಆ ಫೋರ್ ಟಕ್ಸ್ ಬ್ಲೌಸೇನೆ ಮಾಮೂಲಿ ಪೈಪಿಂಗ್ ಕೊಟ್ಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ಬೆಲ್ಟ್ ಪಟ್ಟಿ ಎಲ್ಲ ಕೂಡ ಎಲ್ಲ ಫುಲ್ ಕಟ್ಟಿಂಗ್ ಎಲ್ಲ ಆಗಿದೆ. ಈಗ ಸ್ಟಿಚಿಂಗ್ ಮಾಡೋದು ಅಂತ ಹೇಗೆ ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲು ಪೈಪಿಂಗ್ ಕೊಟ್ಬಿಟ್ಟು ಯಾವ ರೀತಿ ಉಲ್ಟಾ ಮಾಡ್ಕೊಳ್ಳೋದು ಬ್ಲೌಸ್ನ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಇದು ರೆಡಿ ಪೈಪಿಂಗ್ ಬರುತ್ತಲ್ಲ, ಈ ಪೈಪಿಂಗ್ನ ಯಾವ ರೀತಿ ಸ್ಟಿಚ್ ಮಾಡೋದು ಬ್ಲೌಸ್ಗೆ ಅಂತ ಈ ವಿಡಿಯೋದಲ್ಲಿ ನಾನು ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಇದು ಬಂದು ರೆಡಿ ಪೈಪಿಂಗ್ ಬರುತ್ತಲ್ಲ, ಆ ಥರ ರೆಡಿ ಪೈಪಿಂಗ್ನ ತೊಗೊಂಡಿದ್ದೀನಿ. ಮೊದಲು ನಾವು ಇದನ್ನು ಇಲ್ಲಿ ನೋಡಿ, ಲೈನಿಂಗ್ ಪೀಸ್ ಇರುತ್ತಲ್ವ, ಈ ಲೈನಿಂಗ್ ಪೀಸ್ ಮೇಲೆ ನಾವು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು ಅಂದರೆ ನೋಡಿ, ಇದು ಲೈನಿಂಗ್ ಪೀಸು. ಈ ಲೈನಿಂಗ್ ಪೀಸ್ ಮೇಲ್ಭಾಗ ನೋಡಿ, ಇದು ಈ ಸೈಡ್ ಬರಬೇಕು. ಇದು ಪೈಪಿಂಗ್ ಏನಿದೆ ಅದು ಈ ಕಡೆ ಲೆಫ್ಟ್ ಸೈಡಿಗೆ ಬರಬೇಕು. ಆ ರೀತಿ ಪೈಪಿಂಗ್ನ ಇಟ್ಬಿಟ್ಟು ಥ್ರೆಡ್ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಇದು ಲೆಫ್ಟ್ ಸೈಡ್ ಬರಬೇಕು. ಈ ರೀತಿ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ಮೊದಲು ನೀಟಾಗಿ ನೀವು ಏನು ಮೆಜರ್ಮೆಂಟು ಕಟ್ಟಿಂಗ್ ಮಾಡ್ಕೊಂಡಿರ್ತೀರಲ್ವ, ಆ ಮೆಜರ್ಮೆಂಟ್ಗೆ ಕರೆಕ್ಟಾಗಿ ಆ ಪೈಪಿಂಗ್ ಪಕ್ಕನೇ ಸ್ಟಿಚ್ ಬರಬೇಕು. ಆ ರೀತಿ ಸ್ಟಿಚಿಂಗ್ನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ಸ್ಟಿಚಿಂಗ್ ಮಾಡ್ಕೋಬೇಕು. ನಾನಿಲ್ಲಿ ಯಾವುದೇ ರೀತಿ ಡಿಸೈನ್ ಎಲ್ಲ ಮಾಡ್ತಾಯಿಲ್ಲ, ಸಿಂಪಲ್ಲಾಗಿ ಹೊಲಿತಾ ಇದ್ದೀನಿ ಇದು. ನೋಡಿ, ಈ ಟರ್ನಿಂಗಲ್ಲಿ ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು ಸ್ವಲ್ಪ ಇದನ್ನು. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ ಸ್ವಲ್ಪ ಅಷ್ಟೇ, ತುಂಬ ಜಾಸ್ತಿ ಏನಿಲ್ಲ. ಈ ರೀತಿ ಸ್ವಲ್ಪ ಲೂಸ್ ಬೇಕಲ್ವ ಅಲ್ಲಿ, ಹಾಗಾಗಿ ಈ ರೀತಿ ಇಟ್ಕೊಂಡು ಸ್ಟಿಚಿಂಗ್ನ ಮಾಡ್ಕೊಳ್ಳಿ. ನೋಡಿ, ಇಲ್ಲೂ ಕೂಡ ಅಷ್ಟೇ ಇದೇ ರೀತಿಯೇ ನೀಟಾಗಿ ಬರೋ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಒಂದು ಫೋಲ್ಡ್ ಮಾಡ್ಕೊಳ್ಳಿ, ಆಗ ನಿಮಗೆ ಶೇಪ್ ನೀಟಾಗಿ ಬರುತ್ತೆ. ಹಾಗಾಗಿ ನೋಡಿ, ಈ ರೀತಿ ಶೇಪ್ನ ಕೊಟ್ಕೋಬೇಕು, ಆಗ ನಿಮಗೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ನೆಕ್ಸ್ಟ್ ಅದೇ ರೀತಿನೇ ಎಡ್ಜಲ್ಲೇ ಈ ರೀತಿ ಸ್ಟಿಚ್ನ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ನೀಟಾಗಿ ಶೇಪ್ ಬರಬೇಕು ಅಂದರೆ ಈ ರೀತಿ ನಾವು ಸ್ಟಿಚ್ ಮಾಡ್ಕೋಬೇಕು. ಮೊದಲು ಮೊದಲು ಬಟ್ಟೆ ಮೇಲೆ ಈ ರೀತಿ ನೀಟಾಗಿ ಸ್ಟಿಚ್ ಮಾಡಿಕೊಂಡು ಇದನ್ನು ಮತ್ತೆ ನೆಕ್ಸ್ಟ್ ಇದ್ರ ಮೇಲೆ ಹಾಕೊಳ್ಳಿ. ನೋಡಿ, ಈ ರೀತಿ ಉಲ್ಟಾ ಹಾಕೋಬೇಕು. ಇದು ಬಂದು ಒಳಗಡೆ ಭಾಗ ಬರಬೇಕು. ನೋಡಿ, ಇದು ಮೇಲ್ ಭಾಗ ಬರುತ್ತೆ. ಈ ಲೈನಿಂಗ್ ಪೀಸ್ನ ಇದ್ರ ಮೇಲ್ ಭಾಗ ಹಾಕೋಬೇಕು. ಪೈಪಿಂಗ್ ಏನು ಕೊಟ್ಟಿದ್ದೀವಲ್ಲ ಅದು ಇದ್ರ ಒಳಗಡೆ ಭಾಗ ಬರಬೇಕು. ಈ ರೀತಿ ಮಾಡ್ಕೊಳ್ಳಿ. ಹಾಗೆ ಇದು ನೋಡಿ, ಎಡ್ಜಲ್ಲೂ ಕೂಡ ಪೈಪಿಂಗ್ ಕೊಟ್ಕೋಬೋದಾಗಿತ್ತು, ಬಟ್ ಲೇಸ್ ಇದೆಯಲ್ಲ, ಇದು ಲೇಸ್ ಇದೆಯಲ್ಲ, ಲೇಸ್ನೇ ಕೊಡ್ತೀನಿ. ಹಾಗಾಗಿ ಅಲ್ಲಿ ನಾನು ಪೈಪಿಂಗ್ ಕೊಟ್ಕೊಂಡಿಲ್ಲ. ನೋಡಿ, ಈ ರೀತಿ ನೀಟಾಗಿ ಇಟ್ಕೋಬೇಕು. ನಿಮಗೆ ನೀಟಾಗಿ ಇಟ್ಕೊಂಡು ಬರ ಹೊಲಿಯೋದು ಬರೋದಿಲ್ಲ, ಇನ್ನು ಸ್ಟಾರ್ಟಿಂಗ್ ಎಲ್ಲ ಹೊಲಿತಾ ಇರೋರು ಏನು ಅಂದರೆ ಗುಂಪಿನ ಹಾಕೊಳ್ಳಿ, ಇಲ್ಲ ಪ್ರಾಕ್ಟೀಸ್ ಇತ್ತು ಹಾಗೆ ಮಾಡ್ತೀವಿ ಅನ್ನೋದಾದ್ರೆ ಓಕೆ. ನೋಡಿ, ಈ ರೀತಿ ನೀಟಾಗಿ ಬರಬೇಕು. ಇಲ್ಲಿಂದ ನೀಟಾಗಿ ಸ್ಟಾರ್ಟ್ ಮಾಡ್ಕೊಳ್ಳಿ. ಈ ಹೊಲಿಗೆ ಹಾಕಿರ್ತೀರಲ್ವ ಪೈಪಿಂಗ್ ಪಕ್ಕ, ಆ ಹೊಲಿಗೆ ಮೇಲೇನೆ ಮತ್ತೆ ಒಂದು ಹೊಲಿಗೆ ಬರಬೇಕು. ಆ ಹೊಲಿಗೆ ಏನಿರುತ್ತಲ್ಲ ಅದ್ರ ಮೇಲೇನೆ ಬರಬೇಕು. ನೋಡಿ, ಈ ರೀತಿ. ನೋಡಿ, ಇಲ್ಲಿ ಎಷ್ಟು ನೀಟಾಗಿ ಬರುತ್ತೆ ಅಂತ ಪೈಪಿಂಗು. ನೀವು ಮಧ್ಯೆ ಕಟ್ ಮಾಡಿ ಓಪನ್ ಮಾಡಿದಾಗ ನೀಟಾಗಿ ಬಂದಿರುತ್ತೆ. ಇಲ್ಲಿ ಎಡ್ಜು ನೀಟಾಗಿ ಹೊಲಿಗೆ ಹಾಕೊಂಡ್ರೆ ನೀಟಾಗಿರುತ್ತೆ. ನೆಕ್ಸ್ಟ್ ನೋಡಿ, ಈಗ ನಾನು ಕೆಳಗಡೆ ಕೂಡ ಫಿನಿಶಿಂಗ್ ಕೊಟ್ಕೊಳ್ಳೋಣ ಒಂದೇ ಸರಿ ಅಂತ ಹೇಳ್ಬಿಟ್ಟು ಇಲ್ಲೂ ಕೂಡ ಒಂದು ಹೊಲಿಗೆನ ಹಾಕೊತಾ ಇದ್ದೀನಿ. ಈಗ ನೋಡಿ, ಅಲ್ಲೂ ಕೂಡ ಸ್ಟಿಚಿಂಗ್ ಆಯ್ತಲ್ವಾ. ಈಗ ಇದು ಮಧ್ಯದ ಪಾರ್ಟ್ ಏನಿದೆಯಲ್ವ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ ಈ ರೀತಿ. ಈ ರೀತಿ ಕಟಿಂಗ್ ಎಲ್ಲ ಇದು ನೋಡಿ, ಮಧ್ಯೆ ಎಲ್ಲ ಕಟ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಈ ರೀತಿ ಕತ್ರಿಲಿ ಒಂದೊಂದು ಟಕ್ಸ್ನ ಹಾಕ್ಬೇಕಿತ್ತು. ಈ ರೀತಿ ಟಕ್ ಹೊಡಿಬೇಕು. ಕೆಳಗಡೆ ಕೂಡ ಅಷ್ಟೇ, ಅದೇ ರೀತಿನೇ ಸೇಮ್ ಈ ರೀತಿ ಒಂದೊಂದು ಟಕ್ಕನ್ನು ಹೊಡ್ಕೋಬೇಕು.
ಈ ರೀತಿ ಆದಮೇಲೆ ಇದನ್ನು ನೋಡಿ ಈ ಕಡೆಯಿಂದ ಹಿಂಗೆ ಉಲ್ಟ ತಗೋಬೇಕು. ಮಧ್ಯದಿಂದ ಹಿಂಗೆ ಓಪನ್ ಮಾಡಿಕೊಂಡ್ರೆ ನಮಗೆ ನೀಟಾಗಿ ಬರುತ್ತೆ. ಪೈಪಿಂಗ್ ನೋಡಿ, ಪೈಪಿಂಗ್ ಕೊಟ್ಟಿದ್ದೀವಿ ಅನ್ನೋ ಫೀಲೇ ಆಗೋದಿಲ್ಲ, ಎಷ್ಟು ನೀಟಾಗಿ ಒಳಗಡೆಯಿಂದ ಪೈಪಿಂಗ್ ಬಂದಿರುತ್ತೆ.
ನೀಟಾಗಿ ಈ ರೀತಿ ಓಪನ್ ಮಾಡಿಕೊಂಡು ಶೇಪ್ ಎಲ್ಲ ಅಷ್ಟೇ ನೀಟಾಗಿ ಬರೋ ರೀತಿ ಮಾಡಿಕೊಂಡು ಇದ್ರ ಮೇಲ್ಭಾಗ ನಾವೊಂದು ಸ್ಟಿಚಸ್ನ ಹಾಕೋಬೇಕು. ನೋಡಿ, ಇದು ಪೈಪಿಂಗ್ ಕೊಟ್ಟಿದ್ದೆ ಅಲ್ವಾ, ಅದನ್ನೆಲ್ಲ ನೀಟಾಗಿ ಈ ರೀತಿ ಹಾಕ್ಕೊಂಡು ಪೈಪಿಂಗ್ ಪಕ್ಕನೇ ಒಂದು ಸ್ಟಿಚ್ ಬರೋ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಒಂದು ಸ್ಟಿಚಸ್ ಹಾಕ್ಕೊಂಡ್ರೆ ನಮಗೆ ಪೈಪಿಂಗು ತುಂಬಾ ಗ್ರ್ಯಾಂಡಾಗೂ ಕೂಡ ಕಾಣುತ್ತೆ, ತುಂಬಾ ಹೈಲೈಟಾಗಿ ಕಾಣುತ್ತೆ. ಹಾಗೆ ಪೈಪಿಂಗ್ ಕೊ ಅಂದರೆ ಹಿಂದೆ ಬ್ಯಾಕ್ ಸೈಡ್ ಯಾವುದೇ ರೀತಿ ಕೂಳೆ ಈ ಥರದ್ದೆಲ್ಲ ಏನೂ ಇರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಾವು ಬ್ಲೌಸ್ಗೆ ವರ್ಕೆಲ್ಲ ಮಾಡಿಸೋ ಬದಲು ಈ ರೀತಿ ಸಿಂಪಲ್ಲಾಗಿ ಪೈಪಿಂಗ್ನ ಕೊಟ್ಬಿಟ್ಟು ವೇ ಸ್ಟಿಚ್ ಮಾಡಿಕೊಂಡ್ರೆ ಸಾಕು, ನಮಗೆ ತುಂಬಾ ಒಳ್ಳೆ ಲುಕ್, ಗ್ರ್ಯಾಂಡ್ ಲುಕ್ ಕೊಡುತ್ತೆ ಬ್ಲೌಸು. ಹಾಗಾಗಿ ಅದರಲ್ಲೂ ಆಪೋಸಿಟ್ ಕಲರು ಪೈಪಿಂಗ್ ಹಾಕ್ದಾಗಂತೂ ಇನ್ನೂ ಅಷ್ಟೇ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಅಂದರೆ ತುಂಬಾ ಚೆನ್ನಾಗಿ ಒಳ್ಳೆ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಹಾಗೆ ಕೆಳಗಡೆ ಕೂಡ ಅಷ್ಟೇ, ಕೆಳಗಡೆ ಬಂದು ಏನು ಬಾರ್ಡ್ರ್ ಇತ್ತಲ್ವ, ಚಿಕ್ಕ ಬಾರ್ಡ್ರ್ ಬಂದಿತ್ತು, ಅದನ್ನೇ ಕೊಡ್ತಾ ಇದ್ದೀನಿ ಇಲ್ಲಿ. ನೀವು ಪ್ಲೈನ್ ಇತ್ತು ಅಂದರೆ ಅಲ್ಲೂ ಕೂಡ ಪೈಪಿಂಗ್ನ ಕೊಡ್ಬೋದು, ಬಟ್ ನಾನು ಬಾರ್ಡ್ರ್ ಬಂದಿತ್ತಲ್ವ, ಹಾಗಾಗಿ ಅಲ್ಲಿ ಕೆಳಗಡೆ ಭಾಗ ಬಾರ್ಡ್ರನ್ನೇ ಕೊಟ್ಟಿದ್ದೀನಿ. ಹಾಗೆ ನಾವು ಕಂಪ್ಲೀಟ್ ಮಾಡೋದಕ್ಕೂ ಮೊದಲು ಒಂದು ಸರಿ ಐರನ್ ಮಾಡಿಬಿಟ್ಟು ನಾವು ಬ್ಲೌಸ್ ಫಿನಿಶಿಂಗ್ ಕೊಟ್ಕೊಂಡ್ರೆ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಫುಲ್ ಕಂಪ್ಲೀಟ್ ಆಗಿದೆ, ಯಾವ ರೀತಿ ಕಾಣ್ತಾ ಇದೆ ಅಂತ ಇಲ್ಲಿ ನೀವು ನೋಡ್ತಾ ಇರ್ಬೋದು. ನೋಡಿ ಪೈಪಿಂಗ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಈ ರೀತಿ ಸಿಂಪಲ್ಲಾಗಿ ಚೆನ್ನಾಗಿ ಗ್ರ್ಯಾಂಡ್ ಲುಕ್ ಕೊಡೋ ಥರ ಪೈಪಿಂಗ್ನ ಕೊಡಬೇಕು ಅಂದರೆ ನಾನು ಹೇಳಿರೋಂಥ ಮೆಥಡ್ನ ಫಾಲೋ ಮಾಡಿ. ಹಾಗೆ ಇದು ಬಾರ್ಡರ್ ಬಂದು ನೋಡಿ ಕೆಳಗಡೆ ಕೊಟ್ಟಿದ್ದೀನಿ, ಚಿಕ್ಕದು ಸಿಂಗಲ್ ಬಾರ್ಡರ್ ಬಂದಿತ್ತು ಬ್ಲೌಸ್ದು, ಸೇಮ್ ಬರುತ್ತೆ ಇದು ರನ್ನಿಂಗ್ ಬ್ಲೌಸ್, ಸ್ವಲ್ಪ ಕಲರ್ ಡಿಫ್ರೆನ್ಸ್ ಇದೆ ಅಷ್ಟೇ. ಹಾಗೆ ಸ್ಲೀವ್ಸಲ್ಲಿ ನೋಡಿ ಈ ರೀತಿ ಬಫ್ನ ಇಟ್ಟಿದ್ದೀನಿ, ತುಂಬಾ ಹೈಲೈಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ ಈ ಥರ ಬಫ್ ಇಡೋದ್ರಿಂದ. ಹಾಗೆ ಸ್ಲೀವ್ಸ್ಗೂ ಕೂಡ ಅಷ್ಟೇ ಏನು ಬಾರ್ಡರ್ ಇತ್ತಲ್ವ ಆ ಬಾರ್ಡರ್ನೇ ಕೊಟ್ಟಿದ್ದೀನಿ. ಹಾಗೆ ಬ್ಯಾಕ್ ಸೈಡು ಈ ರೀತಿ ಸಿಂಪಲ್ಲಾಗಿ ಡಿಸೈನ್ ಮಾಡ್ಕೊಂಡಿದ್ದೀನಿ. ವರ್ಕೆಲ್ಲ ಹೆವಿ ಅನಿಸುತ್ತೆ ಅಂತೇಳ್ಬಿಟ್ಟು ವರ್ಕೆಲ್ಲ ಬೇಡ ಅಂತೇಳ್ಬಿಟ್ಟು ಸಿಂಪಲ್ಲಾಗಿ ಈ ರೀತಿ ಪ್ಲೈನಾಗೇ ಇರಲಿ ಅಂತ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಎರಡು ಸೈಡು ಕೂಡ ಅಷ್ಟೇ ಪಫ್ ಅಂತ ತುಂಬಾ ಚೆನ್ನಾಗಿ ಬಂದಿದೆ ಸ್ಲೀವ್ಸ್ದು. ಓಕೆ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೇಗೆ ಬಂದಿದೆ ಇದು ಪೈಪಿಂಗ್ ಡಿಸೈನ್ ಎಲ್ಲ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಆಯಿತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೇನಾದರೂ ಡೌಟ್ಸ್ ಇತ್ತು ಅಂದರೂ ಕಮೆಂಟ್ ಮಾಡಿ. Thank.